ಸಾರಿಗೆ ಸಂಸ್ಥೆಗೆ ಸಂಬಂಧಪಟ್ಟಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕರವೇಯಿಂದ ದಾಂಡೇಲಿಯ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಕೆ. ದಾಂಡೇಲಿಯಿಂದ ಗೋವಾ ರಾಜ್ಯಕ್ಕೆ ಸಾರಿಗೆ ಬಸ್ ಸಂಚಾರವನ್ನು ಪ್ರಾರಂಭಿಸಬೇಕು. ಸ್ಥಗಿತಗೊಂಡಿರುವ ಮಂಗಳೂರು ಮತ್ತು ಪೂನಾ ಬಸ್ ಸಂಚಾರವನ್ನು ಪುನರಾರಂಭಿಸಬೇಕು ಹಾಗೂ ದಾಂಡೇಲಿಯಿಂದ ಧಾರವಾಡಕ್ಕೆ ಇನ್ನೂ ಹೆಚ್ಚಿನ ಬಸ್ ವ್ಯವಸ್ಥೆಯನ್ನು ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ದಾಂಡೇಲಿ ತಾಲೂಕು ಘಟಕದ ವತಿಯಿಂದ ಇಂದು ಸೋಮವಾರ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮನವಿಯಲ್ಲಿ ಪ್ರವಾಸೋದ್ಯಮವಾಗಿ ಬೆಳೆದು ನಿಂತ ದಾಂಡೇಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿದ್ದಾರೆ. ಪ್ರವಾಸಿಗರಿಗೆ ಹಾಗೂ ದಾಂಡೇಲಿಯ ಸಾರ್ವಜನಿಕರಿಗೆ ದಾಂಡೇಲಿಯಿಂದ ಗೋವಾಕ್ಕೆ ಹೋಗಲು ಸಮರ್ಪಕ ಬಸ್ ವ್ಯವಸ್ಥೆ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ಗೋವಾ ರಾಜ್ಯಕ್ಕೆ ಸಾರಿಗೆ ಬಸ್ ಸಂಚಾರವನ್ನು ಪ್ರಾರಂಭಿಸಬೇಕು. ಈಗಾಗಲೇ ಸ್ಥಗಿತಗೊಂಡಿರುವ ಮಂಗಳೂರು ಮತ್ತು ಪೂನಾ ಬಸ್ ಸಂಚಾರವನ್ನು ಪುನರಾರಂಭಿಸಬೇಕು ಹಾಗೂ ದಾಂಡೇಲಿಯ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ದಾಂಡೇಲಿಯಿಂದ ಧಾರವಾಡಕ್ಕೆ ಇನ್ನೂ ಹೆಚ್ಚಿನ ಬಸ್ಸುಗಳನ್ನು ಬಿಡುವಂತೆ ಮತ್ತು ನಗರದ ಕೇಂದ್ರ ಬಸ್ ನಿಲ್ದಾಣವು ಸೋರುತ್ತಿದ್ದು ಅಜೀರ್ಣಾವಸ್ಥೆಯಲ್ಲಿದೆ, ಇದನ್ನು ದುರಸ್ತಿಗೊಳಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ದಾಂಡೇಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ಎಲ್ ಎಚ್ ರಾಥೋಡ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಅಶೋಕ್ ಮಾನೆ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನೀಲಾ ಮಾದರ್, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾದ ಮುಜಿಬಾ ಚಬ್ಬಿ, ತಾಲೂಕು ಉಪಾಧ್ಯಕ್ಷರಾದ ರವಿ ಮಾಳಿ, ಸಂಘಟನೆಯ ಪದಾಧಿಕಾರಿಗಳಾದ ಶಹಜಾದಿ ಕುಲ್ಶಾಪುರ್, ಶ್ಯಾಮ್ ಬೆಂಗಳೂರು, ಅಜಯ್ ಪಾಟ್ಕರ್, ಉಮೇಶ್ ಬಡಿಗೇರ್, ಶಿವರಾಜ್ ಜೆರೇಕಲ್, ರಾಬರ್ಟ್, ವಹೀದ್ ಖಾನ್, ಪ್ರಮೋದ್ ರೇವಣ್ಕರ್, ಇದ್ರಿಸ್, ಕಮಲಾ ಪ್ರಾಚಿಸ್, ವೀಣಾ ಗಜಕೋಶ್, ವಿಜಯಲಕ್ಷ್ಮಿ ಅಕ್ಕಿ ಮೊದಲಾದವರು ಉಪಸ್ಥಿತರಿದ್ದರು.
ರಾಜ್ಯವಾದ್ದರಿಂದ ಪ್ರತಿದಿನ ಬಹಳಷ್ಟು ಜನ ಪ್ರಯಾಣ ಮಾಡ್ತಿದ್ದರು ಮತ್ತು ಪ್ರತಿದಿನ ಈ ಬಸ್ ತುಂಬಿ ಹೋಗುತ್ತಿದ್ದರಿಂದ ಎಲ್ಲ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗಿತ್ತು. ಇಲ್ಲಿ ನಾವು ಸ್ಮರಿಸಬಹುದು. ಹಾಗೆಯೇ ಮಕ್ಕಳು, ಮಹಿಳೆಯರಿಗೆ ಹಾಗೂ ಅಂಗವಿಕಲ ನಾ ಹಿರಿಯ ನಾಗರಿಕರಿಗೆ ನೇರವಾಗಿ ಪ್ರಯಾಣ ಮಾಡಲು ಅತಿ ಅನುಕೂಲ ಇತ್ತು. ಆದರೆ ಕೆಲ ದಿನಗಳಿಂದ ಈ ಬಸ್ ಸ್ಥಗಿತಗೊಳಿಸಲಾಗಿದೆ. ಮೊದಲಿನ ಹಾಗೆ ಈ ಬಸ್ಸನ್ನು ನೇರವಾಗಿ ದಾಂಡೇಲಿಯಿಂದ ಗೋವಾಗೆ ಓಡಿಸಬೇಕಾಗಿ ತಮ್ಮಲ್ಲಿ ಹೃದಯಪೂರ್ವಕ ವಿನಂತಿ.
ಈಗಂದ್ರೆ
ಕೊಡು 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 ಆಮೇಲೆ ಕೊಡು.
ಅಂದ್ರೆ ಈಗ ಶೆಡ್ಯೂಲ್ ನಂಬರ್ ಮೂವತ್ತೆಂಟು ಬಾರ ಮೂವತ್ತೊಂಬತ್ತು ಅಂತ ಇತ್ತು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಎಲ್ಲಿತ್ತು ಅದು? ಹಳಿಯಾಳ ಡಿಪೋದು ಅದು. ಹಳಿಯಾಳಿಂದ ಅದು ಬೆಳಗ್ಗೆ ಇಲ್ಲಿ ಧಾರವಾಡ ದಾಂಡೇಲಿ ಮಾಡಿ ಹುಬ್ಳಿಗೆ ರೂಟ್ ಮಾಡಿ, ಹುಬ್ಬಳ್ಳಿ ಐದೂವರೆಗೆ ಬಿಟ್ಕೊಂಡು ಧಾರವಾಡಕ್ಕೆ ಬಂದು, ಧಾರವಾಡ ಆರು ನಲವತ್ತೈದು ಬಿಟ್ಕೊಂಡು ಇಲ್ಲಿ ಬಂದು ಇಲ್ಲಿ ಇಲ್ಲಿ ಎಂಟು ಹದಿನೈದಕ್ಕೆ ವಾಯ ರಾಮನಗರ ಹೋಗ್ತಿರ್ತಾರೆ.
ಹೌದು ಸರ್.
ಆ ಶೆಡ್ಯೂಲ್ ಅದು.
ಹ್ಞೂ ಸರ್.
ಈಗ ಸುಮಾರು ಐದು ವರ್ಷ ಆತನ ಅದು, ನಾಲ್ಕೂವರೆ ವರ್ಷ ಆತದು ಬಂದ್ ಮಾಡಿ.
ಹ್ಞೂ
ಅವಾಗಂದ್ರೆ ನಮ್ಮ ಎಲ್ಲ ಶೆಡ್ಯೂಲ್ ಕಂಪೇರ್ ಮಾಡಿದ್ರೆ ಅದು ಸ್ವಲ್ಪ ಆದಾಯ ಕಡಿಮೆ ಇತ್ತಂತ ನಮ್ಮ ಹುಬ್ಳಿ ಸೆಂಟ್ರಲ್ ಆಫೀಸಿನವ್ರು ಬಂದು ಅದನ್ನು ಅದು ಆರ್ಡ್ರ್ ಮಾಡಿ ಡಿವಿಷನ್ ಆಫೀಸಿಂದ ಬಂದ್ ಮಾಡಿದ್ರು.
ಹ್ಞೂ ಸರ್. ಹ್ಞೂ.
ಸೊ ಲಾಸ್ಟ್ ಟೈಮ್ ಒಂದು ಹೇಳಿದ್ರು ನನಗೆ, ಇದು ಕೊಡ್ತೀನಿ ಅಂದಿದ್ರು ಅವ್ರು ಮನವಿ. ಯಾಕಂದ್ರೆ ನಾನು ಡಿವಿಷನ್ ಆಫೀಸಿಂದ ಮಾಡಿ ಮಾಡಿಸ್ಬೇಕು ಅದನ್ನು.
ಹ್ಞೂ ಸರ್.
ಈಗ ಕೊಟ್ಟಂದ್ರೆ ನಾವು ಅವ್ರಿಗೆ ಡಿ ಸಿ ಅವ್ರಿಗೆ ಕಳಿಸ್ಕೊಡ್ತೇವೆ ತಗೊಂಡು.
ಸರ್, ಯಾಕಂದ್ರೆ ಇಲ್ಲಿಂದ ಕಾಯಂ ನಾವು ನೋಡ್ತಿದ್ದೇವಲ್ರಿ, ಫುಲ್ಲ ಹೋಗಿತ್ರಿ ಸರ್ ಬಸ್, ಗೋವಾ ಬಸ್ ರೀ.
ಅದೇ ಸ್ವಲ್ಪ ನಾನು ಅಲ್ಲೇ ಇದ್ದೆಲ್ರಿ ಮೊದಲು.
ಹ್ಞೂ ಹ್ಞೂ
ನಾನು ಮೊದಲು ಹಳ್ಳ್ಯಾಕಿದ್ದೆ ನಾಲ್ಕು ವರ್ಷ.
ಹ್ಞೂ
ಅವಾಗ ನಮ್ಮ ಮ್ಯಾಲಿನ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿದಾಗ ಸ್ವಲ್ಪ ಯು ಟಿ ಎಮ್ ಕಡಿಮೆ ಬರತ್ತೆ. ಇವಾಗ ಏನೇ ಬರ್ಬೋದು ಹೆಚ್ಚಿಗೆ ಮೊದಲಿನ ಕಂಪೇರ್ ಮಾಡಿದ್ರೆ.
ಹ್ಞೂ ಹ್ಞೂ
ನೀವು ಕೊಟ್ಟರೆ ನಾವು ಅವ್ರಿಗೆ ಸ ನಿನ್ನೆ ಮಾತಾಡೀನಿ ನಮ್ಮ ಡಿ ಟಿ ಅವರಿಗೆ.
ಹ್ಞೂ
ಯಾಕಂದ್ರೆ ಈಗ ಎಲ್ಲ ಕರ್ನಾಟಕ ತುಂಬ ಎಲ್ಲ ಈಗ ಗೋವಾ ಬಸ್ಗಳ ಬಗ್ಗೆನ ಇದು ಮಾಡಿದಾರೆ ಅಂತ ಹೇಳ್ತಾರೆ.
ಹೌದು, ನಿನ್ನೆ
ಯಾಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಈಗ ಟೂರಿಸ್ಟ್ ಜನ ಆಗ್ಲಿ, ಆ ಕಡೆಯಿಂದ ಬರೋ ಜನ ಆಗ್ಲಿ, ಹೋಗೋ ಜನ
ಹಾಂ,
ಸರ್, ನಿನ್ನೆನೂ ಅದು
ಆಗ್ಲಿ, ಭಾಳ ಪ್ರಾಬ್ಲಮ್ ಆಗ್ತಾ ಇದೆ ರೀ ಈಗ.
ಗೋವಾ ಅದೇ ಒಂದು ಬಸ್ ಬೇಕಾಗತ್ತೆ ಬಿಡ್ರಿ
ಬೇಕಾಗತ್ತೆ ರೀ.
ಹೌದು ಸರ್, ಒಂದಾದ್ರೆ ಸಾಕು ಸರ್, ಬೆಳಗಿನ ಒಂಬತ್ತು
ಪಣಜಿಗೆ
ಸರ್, ಈಗ
ಗಂಟೆಗೆ
ಬಾರ್ಡ್ರ್.
ರಾಮನಗರದಲ್ಲಿ ಬೇರೆ ಡಿಪೋ ಗಾಡಿ ಓಡಾಡ್ತಾವ.
ಹೌದು ರೀ.
ನಮ್ಗೆ ಇಲ್ಲಿಂದ ನಿಯರೆಸ್ಟ್ ಗೋವಾ ಬೌಂಡ್ರಿ ಬರೀ ಐವತ್ತು ಕಿಲೋಮೀಟರ್ ಇದೆ ಸರ್.
ಹಾಂ ಹಾಂ ಹೌದು.
ಆದ್ರೆ ನಮ್ಮ ಡಿಪೋ ಗಾಡಿ ಬಿಡ್ರಲ್ಲ ಸರ್, ಬೇರೆ ಗಾಡಿ ಹೋಗ್ಲಿ, ಬೇರೆ ಡಿಪೋ ಬಿಡ್ಲಿ ಬಿಡದೇ ಇರಲಿ, ನಮ್ಮ ಡಿಪೋದಿಂದ ಒಂದು ಗಾಡಿ ಬಿಡ್ರಲ್ಲ
ಬಿಟ್ರೆ ಒಳ್ಳೇದು.
ಇಲ್ಲಿಂದ ಒಂದು ಬೇಕು.
sir. Dandeli depot, Dandeli tourism spot sir.
ಯಾಕ್
ಹೌದು ಸರ್.
ಇಲ್ಲಿ ನಮ್ಮ ನೆರೆಹೊರೆ ರಾಜ್ಯ ಅಂದ್ರೆ
ಈ ಹಳಿಯಾಳದಾಗ ಎರಡು ಇದ್ದು, ಎರಡರಾಗ ಒಂದು ಬಂದ್ ಮಾಡ್ಯಾರ ಅವರು.
ಹಾ.
ಮಹಾರಾಷ್ಟ್ರ ಮತ್ತು ಗೋವಾ ಐತೆ ಸರ್.
ಹಳ್ಯಾಳದಾಗ ಈಗ ಎಲ್ಲಾ ಕಡೆ ದಾಂಡೇಲಿ ಬಂದಾರ.
ನೀವು ಪುನಾ ಬಸ್ಸು ಕ್ಯಾನ್ಸಲ್ ಮಾಡಿದ್ರಿ, ಗೋವಾ ಬಸ್ಸು ಕ್ಯಾನ್ಸಲ್ ಮಾಡಿದ್ರಿ.
ಹೌದು. ಹೌದು.
ಟೈಮಿಗೆ ಗಾಡಿ ಬಿಡ್ರಿ, ಏಳುವರೆ ಗಂಟೆ ಕರೆಕ್ಟ್ ಬಿಡ್ರಿ. ಮುಂಬೈ ಪ್ಯಾಸೆಂಜರ್ ಸಿಗ್ತಾರೆ.
ಯಾವ ಬಸ್ಸು ಟೈಮಿಂಗ್ ಇಲ್ಲ ಬಿಡ್ರಿ, ಯಾವ್ದು ಟೈಮಿಂಗ್ ಇಲ್ಲ.
ಫಸ್ಟ್ ಬಸ್ ಇತ್ತು ದಾಂಡೇಲಿ ಮುಂಬೈ ಬಸ್ ಇತ್ತು, ಏಳುವರೆ ಬಿಡ್ತಿದ್ರಿ. ಆದ್ ಬಸ್ ಹೋಗಿ ಮಧ್ಯಾಹ್ನ ನಾಲ್ಕು ಗಂಟೆ ಹೋಗ್ಲಿಕ್ಕೆ, ಹತ್ತು ಗಂಟೆ ಹೋಗ್ಲಿಕ್ಕೆ ಯಾರು ಬೇರೆ ಡಿಪೋದವ್ ಗಾಡಿ ಬಿಟ್ಬಿಡ್ತಾನೆ ಅಷ್ಟೊತ್ತಿಗೆ.
ಟೈಮಿಂಗೇ ಇಲ್ಲ, ಬಸ್ಗಳದ್ದು ಟೈಮಿಂಗೇ ಇಲ್ಲ.
ಅಲ್ಲ, ಅವಾಗ ಅದು ಆದಾಯನ ಭಾಳ ಇತ್ತು ಅದು.
ಖಾಲ ಬೆಳಗಾವ್ ಡಿಪೋದವ್ ಬಿಟ್ಬಿಡ್ತಾನೆ, ಬೆಳಗಾವ್ದ ಖಾಲಿ ಗಾಡಿ ಹೋಗ್ತೈತಿ ಪುಣಾದಲ್ಲಿ.
ಯಾಕಂದ್ರೆ ಅದು ಮುಂಬೈ ಪುನಾದ ಅವಾಗ ಆದಾಯ ಭಾಳ ಕಡಿಮೆ ಬಂತದು.
ಅಲ್ಲ, ಅದು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅವ್ರು.
ಅಲ್ಲ, ಪುನಾ ಪೂನಾ ಮಾಡಿದ್ವಿ ಆಮೇಲೆ.
ಹಾ.
ಹ್ಞೂ ಸರ್.
ಪೂನಾದಾಗ ಚಲೋ ಇತ್ತು. ಆಮೇಲೆ ನಮ್ಮ ಶಕ್ತಿ ಯೋಜನೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಆ ಜನರನ್ನು ಒಯ್ಯೋಷ್ಟು
ಹ್ಞೂ ಸರ್.
ಹ್ಮ್.
ನಮ್ಮ ಡಿಪೋದಲ್ಲಿ ಅವಾಗ ಗಾಡಿನೂ ಇದ್ದಿಲ್ಲ, ಡ್ರೈವರ್ ಕಂಡಕ್ಟ್ರು ಇದ್ದಿಲ್ಲ.
ಹ್ಮ್.
ಆಮೇಲೆ ನಮಗೆ ಈಗ ಕೊಟ್ರು, ಆರು ಗಾಡಿ ಹೊಸ ಕೊಟ್ರು.
ಹಾ.
ನಮಗೆ ಈಗ ಚಾಲಕ ನಿರ್ವಾಹಕರದ ಎಕ್ಸಿಸ್ಟಿಂಗ್ ಏನು ರೂಟ್ ಅದಾವಲ್ರಿ ನಮ್ಮ ಐವತ್ನಾಲ್ಕು ರೂಟ್ ಓಡಿಸ್ಲಿಕ್ಕೇನೆ ಟೋಟಲ್ ಹನ್ನೆರಡರಿಂದ ಹದಿಮೂರು ಜನ ಕೊರತೆ ಅದಾರ.
ಹ್ಞೂ ಸರ್.
ಈಗ ನಾವು ಹೊಸ ರೂಟ್ ಬಿಟ್ಟು ಹೇಳತ್ತೇನೆ. ಹಂಗಂತೇಳಿ ಪುನಾ ಗಾಡಿ ಏನು ಮಾಡಿದ್ರು ಅವಾಗ, ಈ ನಾವು ಅಲ್ಲಿವರೆಗೆ ಹೋಗಿ ಸರ್ವಿಸ್ ಕೊಡೋದು ಯಾಕೆ, ಅವ್ರು ಬಾರ್ಡರ್ದಾಗ ಅವ್ರು ಕೊಟ್ಕೋತಾರೆ, ನಮ್ಮ ಜನರಿಗೆ ಧಾರವಾಡದಲ್ಲಿ ಮಾಡ್ರಿ ಅಂತ ಹೇಳಿ ತೆಗೆದು ಇಲ್ಲಿ ಮಾಡಿದ್ರು.
ಹ್ಮ್. ಇಲ್ಲ ಸರ್, ಪುನಾದೊಳಗೆ ಸ್ವಾರ್ಗೇಟ್ ಒಳಗಲ್ಲ ಸರ್, ನೀವು ಹೋದ್ರೆ ಪುನಾ ಸಿಟಿ ಸ್ವಾರ್ಗೇಟ್ ಒಳಗ ನಮ್ ದಾಂಡೇಲಿ ಜನ ವೇಟ್ ಮಾಡ್ತಾ ಇರ್ತಾರ.
ಹಂಗಲ್ರಿ, ಹಂಗ ಅಲ್ಲ, ಕರೆಕ್ಟ್, ನೀವು ಅಲ್ಲಿದ್ದು ಹೇಳ್ತೀರಿ ನೀವು.
ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಪ್ಲಾಟ್ಫಾರ್ಮ್ ಐತಲ್ಲಿ ಮುಂಬೈ ದಾಂಡೇಲಿ.
ಅದನ್ನ ಬೆಳಗಾವ್ದವ್ರ ನೀವು ಮಾಡ್ಕೋರಿ.
ಹ್ಮ್.
ಈಗ ನಾವು ಈ ಮತ್ತೀಗ ಶಕ್ತಿ ಯೋಜನೆ ಇದ್ದಾಗ ನೀವು ನೋಡಿರ್ಬೇಕು, ಈಗ ಸ್ವಲ್ಪ ಕಡಿಮೆ ಆಗೈತೆ ಅದು.
ಸರ್. ಹ್ಞೂ.
ಅವಾಗ ನಮಗೆ ಬಸ್ಗಳೆಲ್ಲ ಹೋದ ತಕ್ಷಣ ಅದು ಏನು ಗೊತ್ತಾಗ್ತಿಲ್ಲ, ಅಷ್ಟೊಂದು ರಶ್ ಇರ್ತಿತ್ತಲ್ಲ. ಹೀಗಾಗಿ ಆ ಶೆಡ್ಯೂಲನ್ನು ಆಮೇಲೆ ತೆಗೆದ್ರು. ತಿರ್ಗಾ ಬರ್ತಾ ಬರ್ತಾ ಅದನ್ನ ಒಂದೊಂದು ಶುರು ಶುರು ಮಾಡೋಣ ಅಂತೇಳಿ. ಈಗ ಪಣಜಿದು ಒಂದು ಹೇಳ್ರಿ, ಅದನ್ನು ಡಿ ಸಿ ಅವ್ರು ನಿನ್ನೆ ಮಾತಾಡಿ. ಬಸ್ ಯಾ ಕಡಿಮೆ ಆಗ್ಯಾವ ಅಂದ್ರೆ ನೀವು ಬಂದ್ ಮಾಡ್ರಿ ಅಂತ ತಿಳ್ಕೊಂಡ್ರಿ. ನಮ್ಮಲ್ಲಿ ಕಡಿಮೆ ಆಗ್ಲಿಕ್ಕೆ ಕಾರಣ ಹೇಳಿದ್ನಲ್ರಿ, ಈಗ ಸಿಬ್ಬಂದಿಗಳ ಕೊರತೆ. ಎಸ್ಪೆಷಲಿ ನಮ್ಮ ದಾಂಡೇಲಿಯಲ್ಲಿ ಕೇವಲ ಹನ್ನೆರಡು ಜನ ಮನಿ ಮಾಡಿದವ್ರು ಅದಾರ ಇಲ್ಲಿ ಡ್ರೈವರ್ ಕಂಡಕ್ಟರ್. ಎಲ್ಲಿ ಮನಿ ಮಾಡ್ಕೊಂಡಿರ್ತಾರ ಆ ಡಿಪೋಗಳು ಬಹಳ ಉತ್ತಮ ಇರ್ತಾವ್ರಿ.